ನಮಸ್ಕಾರ ಸ್ನೇಹಿತರೆ, ಶ್ರಾವಣದ ಹಬ್ಬಗಳ ಸಾಲಿಗೆ ನಾಗರ ಪಂಚಮಿ ಮುನ್ನುಡಿ. ಸಾಲು ಸಾಲು ಹಬ್ಬಗಳ ಪೈಕಿ ಮೊದಲನೆಯದು ನಾಗರ ಪಂಚಮಿ. ಶ್ರಾವಣ ಮಾಸದ ಶುಕ್ಲ ಪಕ್ಷದ panchami ನಾಗರ ಪಂಚಮಿ. ದೇಶದ ವಿವಿಧೆಡೆ ಈ ಹಬ್ಬವನ್ನು ಭಯಭಕ್ತಿಯಿಂದ ವ್ರತ ನಿಷ್ಠೆಯಿಂದ ಆಚರಿಸಲಾಗುತ್ತಿದೆ. ಕರ್ನಾಟಕ, ಮಹಾರಾಷ್ಟ್ರ, ಕೇರಳ, ಆಂಧ್ರ ಪ್ರದೇಶ, ಪಶ್ಚಿಮ ಬಂಗಾಳದಲ್ಲಿಯೂ ಈ ಹಬ್ಬವನ್ನು ಅತ್ಯಂತ ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತದೆ. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದಲ್ಲಿನ ಹೆಣ್ಣು ಮಕ್ಕಳಿಗೆ ನಾಗರ ಪಂಚಮಿ ದೊಡ್ಡ ಹಬ್ಬ. ಅಣ್ಣ ತಂಗಿಯರ ಹಬ್ಬವೆಂದೇ ಕರೆಯಲ್ಪಡುವ ಈ ಹಬ್ಬಕ್ಕೆ ಮದುವೆಯಾದ ಹೆಂಗಳೆಯರು ತವರು ಮನೆಗೆ ಬಂದಿರುತ್ತಾರೆ. ಸಹೋದರರೊಡನೆ ಸೇರಿ ನಾಗರ ಪಂಚಮಿ ಹಬ್ಬವನ್ನು ಆಚರಿಸುತ್ತಾರೆ. ಜೋಕಾಲಿ ಜೀಕಿ ಸಂಭ್ರಮಿಸುತ್ತಾರೆ. ನಮ್ಮ ಗ್ರಾಮೀಣ ಭಾಗದಲ್ಲಿ ಗ್ರಾಮೀಣ ಕ್ರೀಡೆಗಳನ್ನು ಆಡುವುದರ ಮೂಲಕ ಈ ಹಬ್ಬಕ್ಕೆ ಮತ್ತಷ್ಟು ಮೆರುಗು ತರುತ್ತಾರೆ. ಈ ದಿನ ಸಂಪ್ರದಾಯದಂತೆ ಕೆಲವರು ದೇವಸ್ಥಾನದಲ್ಲಿರುವ ನಾಗಪ್ಪನ ಕಲ್ಲಿನ ಮೂರ್ತಿಗೆ, ಕೆಲವರು ಮಣ್ಣಿನ ನಾಗದೇವರ ಆಕೃತಿ ತಯಾರಿಸಿ, ಕೆಲವರು ಮನೆಯಲ್ಲಿಯೇ ಬೆಳ್ಳಿ ನಾಗಮೂರ್ತಿಗೆ ಹಾಲು ಎಳೆನೀರಿನ ಅಭಿಷೇಕ ಮಾಡುವ ಮೂಲಕ ಪೂಜೆ ಸಲ್ಲಿಸುತ್ತಾರೆ. ಅಲ್ಲದೆ panchami ಹಬ್ಬಕ್ಕೆ ಎಳ್ಳು ಉಂಡೆ, ಶೇಂಗಾ ಉಂಡೆ, ರವೆ ಉಂಡೆ, ಗೋಧಿ ಹಿಟ್ಟಿನ ಉಂಡೆ, ಅಕ್ಕಿ ಹಿಟ್ಟಿನ ಉಂಡೆ, ಪಾಯಸ ಮೊದಲಾದ ಸಿಹಿ ತಿನಿಸುಗಳನ್ನು ಮಾಡಿ ನಾಗದೇವನಿಗೆ ನೈವೇದ್ಯವನ್ನು ಅರ್ಪಿಸುವ ವಿಶೇಷ ಹಬ್ಬವಾಗಿದೆ. ಈ ಹಬ್ಬದ ಸೊಬಗನ್ನು ಹಿಗ್ಗಿಸುವುದಕ್ಕಾಗಿ ಊರಿನ ಪ್ರತಿಯೊಬ್ಬರ ಮನೆಯಂಗಳದಲ್ಲಿ ನಾಗದೇವರ ರಂಗೋಲಿಯನ್ನು ಬಿಡಿಸಿ ವಿವಿಧ ಬಣ್ಣಗಳಿಂದ ಅಲಂಕಾರ ಮಾಡಿರುತ್ತಾರೆ. ಹಾಗೂ ನಾಗದೇವತೆ ತಾವು ಹಾಲೆರೆಯುವ ಹುತ್ತದ ಮೇಲೆ ಹಾಗೂ ಬಾಗಿಲುಗಳ ಮೇಲೆ ಕೊಕ್ಕಾಬತ್ತಿ, ಕ್ವಾಡಬತ್ತಿಯನ್ನು ಹಾಕಿ ಆರಾಧಿಸುತ್ತಾರೆ. ನಮ್ಮ ಸಂಸ್ಕೃತಿಯ ಪರಂಪರೆಯಲ್ಲಿ ದೇವರ ಅಭಿಷೇಕದಲ್ಲಿ ಕ್ಷೀರಕ್ಕೆ ವಿಶೇಷ ಮಹತ್ವವಿದೆ. ಆದ್ದರಿಂದಲೇ ನಾಗ ಎಂದರೆ ದೇವರು ಎಂಬ ಧಾರ್ಮಿಕ ನಂಬಿಕೆಯೂ ಇರುವ ಕಾರಣ ನಾಗಾರಾಧನೆಯಲ್ಲಿ ಕ್ಷೀರಾಭಿಷೇಕ ಮಾಡಲಾಗುತ್ತದೆ. ಅಂದರೆ ನಾಗದೇವತೆಗೆ ಹಾಲೆರೆಯುತ್ತಾರೆ ಎಂದು. ಭಯವೇ ಭಕ್ತಿಯ ಮೂಲ ಎಂಬ ಮಾತಿದೆ. ಸರ್ಪಗಳ ವಿಷಯದಲ್ಲೂ ಅದು ನಿಜವಿದ್ದಂತೆ ತೋರುತ್ತದೆ. ನಮ್ಮ ಪುರಾಣ ಪುಣ್ಯಕಥೆಗಳಲ್ಲಿ ಹಾವುಗಳು ಸ್ಥಾನ ಪಡೆದಿರುವ ಕಾರಣವೂ ಅದೇ ಇದ್ದೀತು ಅಲ್ವಾ? ರಾಮಾಯಣದಲ್ಲಿ ಇಂದ್ರಜಿತುವು ಸರ್ಪಾಸ್ತ್ರದಿಂದ ರಾಮಲಕ್ಷ್ಮಣರನ್ನು ಬಂಧಿಸಿರುತ್ತಾನೆ. ಮಹಾಭಾರತದಲ್ಲೂ ಸರ್ಪಗಳ ಉಲ್ಲೇಖ ಅಧಿಕವಾಗಿದೆ. ಕರ್ಣನ ಬತ್ತಳಿಕೆಯಲ್ಲಿ ನಾಗಾಸ್ತ್ರವು ಅರ್ಜುನನನ್ನು ಕೊಲ್ಲುವ ಅಸ್ತ್ರವಾಗಿತ್ತು. ದುರ್ಯೋಧನನು ಸರ್ಪಧ್ವಜದಾಗಿದ್ದನು. ಯಜುರ್ವೇದದ ಮಂತ್ರಗಳಲ್ಲೂ ಸರ್ಪಗಳ ಉಲ್ಲೇಖ ಅಧಿಕವಾಗಿರುತ್ತದೆ.
ಒಮ್ಮೆ ಜನಮೇಜಯ ರಾಜ ತನ್ನ ತಂದೆ ಪರೀಕ್ಷಿತ ರಾಜನ ಸಾವಿಗೆ ಸರ್ಪವೊಂದು ಕಾರಣವೆಂದು ತಿಳಿದು ಭೂಲೋಕದಲ್ಲಿನ ಸರ್ಪ ಸಂಕುಲವನ್ನು ನಿರ್ನಾಮ ಮಾಡಲು ಸರ್ಪಯಜ್ಞವನ್ನು ಆರಂಭಿಸುತ್ತಾನೆ. ಋತ್ವಿಜರು ಹೋಮ ಮಾಡಲು ಪ್ರಾರಂಭಿಸಿದಾಗ ಸರ್ಪಗಳು ಒಂದರ ಹಿಂದೆ ಒಂದರಂತೆ ಬಂದು ಅಗ್ನಿಕುಂಡಕ್ಕೆ ಬಿದ್ದು ಬೂದಿಯಾಗತೊಡಗಿದವು. ಇದನ್ನು ಕಂಡ ಉಳಿದ ಸರ್ಪಗಳು ಸರ್ಪರಾಜ ವಾಸುಕಿಯ ತಂಗಿಯಾದ ಜರತ್ಕಾರು ಬಳಿ ಹೋಗಿ ನಮ್ಮನ್ನು ಆ ರಾಜನ ಹೋಮದಿಂದ ರಕ್ಷಿಸು ಎಂದು ಬೇಡಿಕೊಳ್ಳುತ್ತವೆ. ಆಗ ಜರತ್ಕಾರು ತನ್ನ ಮಗನಾದ ಆಸ್ತಿಕನಿಗೆ ಯಜ್ಞ ನಿಲ್ಲಿಸು ಎಂದು ಸೂಚಿಸುತ್ತಾಳೆ. ಅದೇ ರೀತಿ ಆಸ್ತಿಕ ಋಷಿ ಸರ್ಪಯಜ್ಞ ಸ್ಥಳಕ್ಕೆ ಹೋಗಿ, ಜನಮೇಜಯ ರಾಜ, ನೀನು ಮಾಡುತ್ತಿರುವ ಪ್ರಾಣಿ ಹಿಂಸೆ ಮಹಾಪಾಪ ಎಂದು ತಿಳಿ ಹೇಳಿದನು. ಸರ್ಪಯಜ್ಞ ನಿಲ್ಲಿಸಿದ ದಿನವೇ ಪಂಚಮಿಯಾಗಿದೆ. ಹೀಗೆ ನಾಗಸಂಕುಲದ ರಕ್ಷಣೆ, ಪ್ರಕೃತಿ ಹಾಗೂ ಜೀವಸಂಕುಲದ ಬಗ್ಗೆ ಗೌರವ ಹಾಗೂ ಕೃತಜ್ಞತೆಯ ಬಾಂಧವ್ಯವನ್ನು ಸಾರುವ ಸುಂದರ ಹಾಗೂ ವೈಶಿಷ್ಟ್ಯಪೂರ್ಣವಾದ ಹಬ್ಬವೇ ನಾಗರ ಪಂಚಮಿಯಾಗಿದೆ. ವಿಶೇಷವಾಗಿ ಈ ದಿನದ ಹಬ್ಬದ ಪ್ರಮುಖ ಆಕರ್ಷಣೆ ಎಂದರೆ ಗ್ರಾಮೀಣ ಆಟಗಳು. ಗ್ರಾಮೀಣ ಹಾಡುಗಳೊಂದಿಗೆ ಜೋಕಾಲಿ ಜೀಕುವುದು, ಹಳ್ಳಿಗಳಲ್ಲಿ ನಿಂಬೆಹಣ್ಣು ನಾಣ್ಯಗಳನ್ನು ಎಸೆಯುವ ಸ್ಪರ್ಧೆ, ಯಾರು ಹೆಚ್ಚು ದೂರ ಎಸೆಯುತ್ತಾರೆ ಎಂಬ ಸ್ಪರ್ಧೆ ನೋಡಲು ಹತ್ತಾರು ಜನ ಸೇರಿರುತ್ತಾರೆ. ತೆಂಗಿನಕಾಯಿಯನ್ನು ಬರಿಗೈಯಿಂದ ಗುದ್ದಿ ಹೊಡೆಯುವ ಸ್ಪರ್ಧೆ, ಕಣ್ಣು ಕಟ್ಟಿ ನಿಗದಿತ ಅವಧಿಯಲ್ಲಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ತಲುಪುವ ಆಟವೂ ನಡೆಯುತ್ತದೆ. ಮನೆಯಂಗಳದ ಮುಂದೆ ನಾಗಪ್ಪನ ಆಕರ್ಷಕ ರಂಗೋಲಿ ಹಬ್ಬದ ಸಡಗರ ಹೆಚ್ಚಿಸುತ್ತದೆ. ಒಟ್ಟಾರೆ ಈ ಹಬ್ಬವೇ ಎಲ್ಲರಿಗೂ ಚೈತನ್ಯ ನೀಡುವ, ಉತ್ಸಾಹ ತುಂಬುವ ಸಂಭ್ರಮದ ಹಬ್ಬ ನಾಗರ ಪಂಚಮಿ ಹಬ್ಬ. ಶಿವನ ಆಭರಣ, ವಿಷ್ಣುವಿನ ಹಾಸಿಗೆ, ಗಣಪತಿಯ ಹೊಟ್ಟೆಯ ಪಟ್ಟಿ, ಸಮುದ್ರ ಮಥನ ಕಾಲದಲ್ಲಿ ಮಂದಾರ ಪರ್ವತವೆಂಬ ಕಡಗೋಲಿಗೆ ಹಗ್ಗವಾಗಿ ದುರ್ಯೋಧನನ ಧ್ವಜದ ಚಿಹ್ನೆಯಾಗಿ ಕಾಣಿಸಿಕೊಂಡ ನಾಗದೇವರನ್ನು ಆರಾಧಿಸೋಣ, ಸಂಸ್ಕೃತಿಯನ್ನು ಉಳಿಸೋಣ, ಪರಂಪರೆಯನ್ನು ಬೆಳೆಸೋಣ, ನಾಗದೇವರ ಕೃಪೆಗೆ ಪಾತ್ರರಾಗೋಣ. ನಮೋ ನಾಗದೇವ, ನಮೋ ನಮಃ.